ipl 2026 ಬಗ್ಗೆ ಬಿಗ್ಗೆಸ್ಟ್ ಅಪ್ಡೇಟ್ಸ್ ಇದ್ದಾವೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. Straight away first update, CSK team ಕಡೆಯಿಂದ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಚಿನ್ನತಲ ಮಿಸ್ಟರ್ ಐಪಿಎಲ್ suresh raina ಕಡೆಯಿಂದ ಬಿಗ್ ಸ್ಟೇಟ್ಮೆಂಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ರೈನಾ ಅವರು ಹೇಳ್ತಾ ಇದ್ದಾರೆ, ನಾನು csk ಪರ ಸಾಕಷ್ಟು ಮ್ಯಾಚ್ ಅನ್ನು ಆಡಿದ್ರೆ ಮತ್ತು csk culture ಯಾವ ರೀತಿ ಇರುತ್ತೆ ಅಂತೇಳಿ ಗೊತ್ತು. ಅದೇ ರೀತಿಯಾಗಿ ಈ ಒಂದು ಚಪಾಕ್ ಗ್ರೌಂಡ್ ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತೇಳಿ ಚೆನ್ನಾಗಿ ಗೊತ್ತು. ಮತ್ತು ಈ ವರ್ಷ ಅಂದ್ರೆ ipl 2026 ಅಲ್ಲಿ csk ಗೆ ಕಪ್ಪು ಗೆಲ್ಲಿಸ್ತೀನಿ, ಆಸ್ ಎ ಪ್ಲೇಯರ್ ಆಗಲ್ಲ, ಆಸ್ ಎ ಕೋಚಿಂಗ್ ಸ್ಟಾಫ್ ಆಗಿ csk ಗೆ ಕಪ್ಪು ಗೆಲ್ಲಿಸಿ ಕೊಡ್ತೀನಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ನನಗೆ ಡಿಕೆ ಅವರ ಲಾಸ್ಟ್ ಸ್ಟೇಟ್ಮೆಂಟ್ ನೆನಪಾಗುತ್ತೆ. ಅಲ್ಲಿ RCB management official ಆಗಿ ಡಿಕೆ ಅವ್ರನ್ನ ಆಸ್ ಎ ಮೆಂಟರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ ಮೇಲೆ ಡಿಕೆ ಕಡೆಯಿಂದ ಫಸ್ಟ್ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಹೌದು, ನಾನು ಆಸ್ ಎ ಪ್ಲೇಯರ್ ಆಗಿ RCBಗೆ ಕಪ್ಪು ಗೆಲ್ಸೋಕೆ ಆಗಿಲ್ಲ, ಆದ್ರೆ ಆಸ್ ಎ ಮೆಂಟರ್ ಆಗಿ ಶೋರ್ ಶಾಟ್ ಹಾಕಿಸಿ RCBಗೆ ಕಪ್ಪು ಗೆಲ್ಸಿ ಕೊಡ್ತೀನಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ಸ್ಟೇಟ್ಮೆಂಟ್ ಗೆ ತಕ್ಕಂಗೆ, ಆ ಪ್ರಾಮಿಸ್ ಗೆ ತಕ್ಕಂಗೆ ಎಕ್ಸಾಕ್ಟ್ಲಿ ipl 2025 ಅಲ್ಲಿ ಚಾಂಪಿಯನ್ ಆಗಿತ್ತು RCB. ಆ RCB champion ಆಗಿದ್ರಲ್ಲಿ ಮುಖ್ಯ ಕೀ ರೋಲ್ ವಹಿಸಿದ್ರು ಅದು ದಿನೇಶ್ ಕಾರ್ತಿಕ್ ಅವರು. ಡಿಕೆ ಅವರ ಸ್ಟೇಟ್ಮೆಂಟ್ ಮತ್ತು ಈಗ ರೈನಾ ಅವರ ಸ್ಟೇಟ್ಮೆಂಟ್ ಎಕ್ಸಾಕ್ಟ್ಲಿ ಸೇಮ್ ಇದೆ. ಡಿಕೆ ಅವರು ಅವರ ಕೊಟ್ಟಂತ ಮಾತಿನಂತೆ RCBಗೆ ಕಪ್ಪು ಗೆಲ್ಲಿಸಿ ಕೊಡಿದ್ರು. ಆದ್ರೆ suresh raina ಅವರು ಅವರ ಕೊಟ್ಟಂತ ಸ್ಟೇಟ್ಮೆಂಟ್ಗೆ ನೆಕ್ಸ್ಟ್ ipl 2026 ಅಲ್ಲಿ csk ಪರ ಕಪ್ಪು ಗೆಲ್ಸಿ ಕೊಡ್ತಾರ ರೈನಾ ಅವರು? ಒಂದು ಬಿಗ್ ಕ್ವಶನ್. ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್, ನಿಮ್ಮ ಪ್ರಕಾರ csk next IPL ಅಲ್ಲಿ ಕಪ್ಪು ಗೆಲ್ಲುತ್ತಾ ಅಥವಾ ಇಲ್ಲ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update, Lucknow Super Giant team ಇಂದ ಬಿಗ್ಗೆಸ್ಟ್ ಅಪ್ಡೇಟ್ ಬರ್ತಾ ಇದೆ. LSG all set the legend Yuvraj Singh ಅವರಿಗೆ ನೆಕ್ಸ್ಟ್ ipl 2026 ಅಲ್ಲಿ ಆಸ್ ಎ ಹೆಡ್ ಕೋಚ್ ಅಥವಾ ಮೆಂಟರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ. ಲಾಸ್ಟ್ ರೌಂಡ್ ಆಫ್ ಮೀಟಿಂಗ್ ನಡೀತಾ ಇದೆ. ರಿಷಬ್ ಪಂತ್, ಸಂಜು ಸಾರು ಮತ್ತು ಯುವರಾಜ್ ಸಿಂಗ್ ಇವರ ನಡುವೆ ಆ ಒಂದು ಮೀಟಿಂಗ್ ನಡೀತಾ ಇದೆ. ಸದ್ಯ ಯುವರಾಜ್ ಸಿಂಗ್ ಅವರು ಇಂಗ್ಲೆಂಡ್ ನಲ್ಲಿ ಇದ್ದಾರೆ. Official announcement England test series ಆದ್ಮೇಲೆ ಬರುತ್ತೆ. ಯುವರಾಜ್ ಸಿಂಗ್ ಅವರು LSG ಟೀಮ್ಗೆ ಜಾಯ್ನ್ ಆದ್ರೆ ಡೆಫಿನೆಟ್ ಆಗಿ ಕೀ ಚೇಂಜಸ್ ಆಗಲಿದೆ ಮತ್ತು ಟ್ರೇಡ್ ವಿಂಡೋ ಸಹ ಆಗಲಿದೆ LSG team ಅಲ್ಲಿ. ಸೊ ಸ್ಟೇ ಟ್ಯೂನ್ ಆಗಿರಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ನೆಕ್ಸ್ಟ್ ಅಪ್ಡೇಟ್ MS Dhoni ಅವರ ಬಗ್ಗೆ. ಧೋನಿ ಅವರು ನೆಕ್ಸ್ಟ್ ipl 2026 ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರ ಈ ಒಂದು ಕ್ವಶನ್ಗೆ ಆನ್ಸರ್ ಓನ್ಲಿ ಧೋನಿಯವರಿಗೆ ಮಾತ್ರ ಗೊತ್ತು. ಆದ್ರೆ ಧೋನಿಯವರ ಕ್ಲೋಸ್ ಫ್ರೆಂಡ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. suresh raina ನಿನ್ನೆ ತಮಿಳು ಮೂವಿ ಈವೆಂಟ್ ನಲ್ಲಿ ಹೇಳ್ತಾ ಇದ್ದಾರೆ, ಡೆಫಿನೆಟ್ ಆಗಿ MS Dhoni ಅವರು ನೆಕ್ಸ್ಟ್ IPL 2026 ಅಲ್ಲಿ ಆಡ್ತಾ ಇದ್ದಾರೆ, "He is coming to Chennai" ಅಂತ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಧೋನಿ ಫ್ಯಾನ್ಸ್ ಟೆನ್ಷನ್ ಪಡುವಂತಹ ಅವಶ್ಯಕತೆ ಇಲ್ಲ. ಧೋನಿಯವರು ನೆಕ್ಸ್ಟ್ ವರ್ಷ IPL ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ ಧೋನಿ ಫ್ಯಾನ್ಸ್ಗೆ ಗ್ರೇಟೆಸ್ಟ್ ನ್ಯೂಸ್. ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಧೋನಿ ಫ್ಯಾನ್ಸ್ಗೆ ಶೇರ್ ಮಾಡಿ, ಯಾಕೆಂದ್ರೆ ಅವ್ರಿಗೆ ಸಹ ಈ ಒಂದು ನ್ಯೂಸ್ ಗೊತ್ತಾಗ್ಲಿ. ಪ್ರಾಬಲಿ MS Dhoni July 7ಕ್ಕೆ ಆ ಒಂದು ಬರ್ತ್ಡೇ ಇದೆ. ಮೇ ಬಿ ಈ ಒಂದು ಬರ್ತ್ಡೇಗೆ ಡೆಫಿನೆಟ್ ಆಗಿ ಇದೊಂದು ಗ್ರೇಟ್ ನ್ಯೂಸ್ ಆಗಿರುತ್ತೆ. I hope ಈ ಒಂದು ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಈ ಒಂದು ವಿಡಿಯೋನ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.